Hello friends, welcome to SmileTalk Paramedical channel. Friends, paramedical board ವತಿಯಿಂದ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಒಂದು ಕರೆಯೋದು ಬಾಕಿ ಇದೆ. 7ನೇ ತಾರೀಕು ತನಕನೂ ಏನು ಮಾಡಿದೆ ಅಂತಂದರೆ ಅಡ್ಮಿಷನ್ ಆಗಲಿಕ್ಕೆ ಟೈಮ್ ಕೊಟ್ಟಿದ್ದರು. ಸೊ ಇವತ್ತು 12 ತಾರೀಕು, ಈಗಲೇ 5 ಡೇಸ್ ಆಯಿತು ಕೌನ್ಸ್ಲಿಂಗ್, ಸೆಕೆಂಡ್ ರೌಂಡ್ ಕೌನ್ಸ್ಲಿಂಗ್ ಪ್ರಕ್ರಿಯೆ ಮುಗಿದು. ಈಗ ಥರ್ಡ್ ರೌಂಡ್ ಕರಿಬೇಕಾಗಿದೆ. ಸೊ ಅದು ಸೀಟುಗಳನ್ನು ಆಲ್ಮೋಸ್ಟ್ ಬಹಳಷ್ಟು ಸೀಟುಗಳು ಉಳಿದಿದ್ದಾವೆ ಎಲ್ಲ ಕಾಲೇಜುಗಳಲ್ಲಿ. ಹೀಗಾಗಿ ಥರ್ಡ್ ರೌಂಡನ್ನು ಆಫ್ಲೈನ್ ಮಾಡ್ಬೋದು ನಾವು, ನನ್ನ ಎಕ್ಸೆಪ್ಟೇಷನ್. ಯಾಕಂದರೆ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ಬೋರ್ಡಿಗೆ ಕಾಲ್ ಮಾಡಿ ಕೇಳಿದರೆ ಇನ್ನೂ ಕ್ಲಾರಿಟಿ ಇನ್ನೂ ಹೇಳಿಲ್ಲ. ಆಫ್ಲೈನ್ ಆಗುತ್ತಾ ಆನ್ಲೈನ್ ಆಗುತ್ತಾ ಡಿಸೈಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಗೆ ಸಫಿಷಿಯೆಂಟ್ ಆದಂಥ ಜಾಗ ಸಿಕ್ಬಿಟ್ರೆ, ಯಾಕಂದರೆ ಪ್ರತಿ ವರ್ಷ ಅವರು ಬೋರ್ಡಲ್ಲಿ ಮಾಡೋದಿಲ್ಲ, ಬೇರೆ ಒಂದು ಗೌರ್ಮೆಂಟ್ ಕಾಲೇಜುಗಳಲ್ಲಿ ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು ಮಾಡ್ತಾರೆ. ಅಲ್ಲಿ ಏನಾದರೂ ಸಫಿಷಿಯೆಂಟ್ ಜಾಗ ಮತ್ತು ಮ್ಯಾನ್ ಫೆಸಿಲಿಟಿಗಳು, ಅಂದರೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಸಫಿಷಿಯೆಂಟ್ ಅಂತ ಮ್ಯಾನ್ ಪವರ್ ಸಿಕ್ಬಿಟ್ರೆ ಆಫ್ಲೈನ್ ಕೌನ್ಸ್ಲಿಂಗ್ ಮಾಡ್ಬೋದು. ಅದು ಇವತ್ತು ಬರಬೇಕಿತ್ತು ಆ್ಯಕ್ಚುಲಿ, ಬಟ್ ಇನ್ನೂ ಸ್ವಲ್ಪ ಡಿಸ್ಕಷನ್ ನಡೀತಾ ಇರೋದ್ರಿಂದ 2 ದಿನಗಳ ಒಳಗಾಗಿ, ವಿತಿನ್ 2 ಡೇಸ್ ಒಳಗಾಗಿ ನಿಮ್ಗಳಿಗೆ ಥರ್ಡ್ ರೌಂಡದು ಕೌನ್ಸ್ಲಿಂಗ್ ಪ್ರಕ್ರಿಯೆ ದಿನಾಂಕ ಇರ್ಬೋದು, ಸ್ಥಳ ಇರ್ಬೋದು, ಅಥವಾ ಆನ್ಲೈನ್ ಆಫ್ಲೈನ್ ಅನ್ನೋದನ್ನು ಸ್ಪಷ್ಟೀಕರಣವನ್ನು ಕೊಡ್ತಾರೆ. ಬೋರ್ಡಿಂದ ಕೂಡ ಕಾಲ್ ಮಾಡಿ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೂಡ ಕರೆಕ್ಟಾಗಿ ಹೇಳಿಲ್ಲ ಅವರು. ಅಂದರೆ ಯಾವಾಗ ಆಗುತ್ತೆ ಅಥವಾ ಅದು ಎಲ್ಲಿ ಆಫ್ಲೈನ್ ಆಗುತ್ತಾ ಆನ್ಲೈನ್ ಆಗುತ್ತೆ ಅನ್ನೋ ಸರಿಯಾದಂಥ ಮಾಹಿತಿಯನ್ನು ಕೊಡಲಿಲ್ಲ. ಬಟ್ ಇರಲಿ, ತೊಂದರೆ ಇಲ್ಲ. ಇನ್ನೊಂದು 2 ದಿನ ಕಾಯೋಣ. 2 ದಿನ ಒಳಗಡೆ ನಿಮಗೆ ಏನಾದರೂ ಒಂದು ಅಪ್ಡೇಟ್ ಆಗೇ ಆಗುತ್ತೆ, ದಿನಾಂಕಗಳನ್ನು ನಿಗದಿ ಮಾಡ್ತಾರೆ. ಬಟ್ ಥರ್ಡ್ ರೌಂಡ್ ಆಗುತ್ತೆ.